ಹಳ್ಳೂರಿನ ಸರ್ಕಾರಿ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಆಯ್ಕೆ. ಹಳ್ಳೂರು ಹಳ್ಳೂರಿನ ಸಮುದಾಯಕ್ಕೆ ಹೆಮ್ಮೆ ತರಿಸುವ ಘಟನೆಯೊಂದರಲ್ಲಿ ನಮ್ಮ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳೂರು ಶಾಲೆಯ ಐದನೇ ತರಗತಿಯ ಇಬ್ಬರು ಪ್ರತಿಭಾವಂತ ವಿದ್ಯಾರ್ಥಿಗಳು ಪ್ರತಿಷ್ಠಿತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಆಯ್ಕೆಯಾಗಿದ್ದಾರೆ. ಲಕ್ಷ್ಮೀ ಬಸಪ್ಪ ಮರಗನ್ನವರ ಅವರು ಎಂಡಿಆರ್ಎಸ್ ಕೌಜಲಗಿ ಮತ್ತು ಖುಷಿ ಪ್ರಕಾಶ್ ಕಲ್ಲೋಳಿ ಅವರು ಎಂಡಿಆರ್ಎಸ್ ಅಳಗವಾಡಿ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಲ್ಲಿ ಶ್ರೇಷ್ಠ ಸಾಧನೆ ಹಾಗೂ ಶಿಸ್ತು ಪ್ರದರ್ಶಿಸಿ ಉತ್ತೀರ್ಣತೆಯನ್ನು ಸಾಧಿಸಿದ್ದಾರೆ. ಈ ಸಾಧನೆ ಶಾಲೆಗೆ ಮತ್ತು ಹಳ್ಳೂರಿನ ಸಮುದಾಯಕ್ಕೆ ಅಪಾರ ಹರ್ಷ ತಂದಿದೆ. ಈ ಸಂತೋಷ ಸಂದರ್ಭದಲ್ಲಿ ಶಾಲಾ ಈ ಸಂತೋಷ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮದ ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕರು, ಬೋಧಕೇತರ ಸಿಬ್ಬಂದಿ ವರ್ಗದ ಪರವಾಗಿ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಭವಿಷ್ಯದ ಸಾಧನೆಗೆ ಶುಭಾಶಯಗಳು ತಿಳಿಸಲಾಯಿತು. ಈ ಯಶೋಗಾಥೆ ಹಳ್ಳೂರಿನ ಶಾಲೆಯ ಶಿಕ್ಷಣದ ಗುಣಮಟ್ಟವನ್ನು ಮತ್ತು ವಿದ್ಯಾರ್ಥಿಗಳಿಗೆ ಒದಗಿಸಲಾದ ಪ್ರೋತ್ಸಾಹದ ಸಾನ್ನಿಧ್ಯವನ್ನು ಪ್ರತಿಬಿಂಬಿಸುತ್ತಿದ್ದು, ಇತರ ವಿದ್ಯಾರ್ಥಿಗಳಿಗೆ ಪ್ರೇರಣೆಯ ಕೊಡುಗೆಯಾಗಿದೆ. ವರದಿ ಸಿದ್ದಲಿಂಗ ಹೊಸಟ್ಟಿ.